ನಮಸ್ಕಾರ ವೀಕ್ಷಕರೇ ನಮ್ಮ ಮಲ್ಟಿ ಮೀಡಿಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ ಚಾಣಕ್ಯರು ಹೀಗೆ ಹೇಳುತ್ತಾರೆ ಈ ಗುಣಗಳನ್ನು ಇರುವ ಮಹಿಳೆಯರು ಪತ್ನಿಯಾಗಿ ಬಂದರೆ ನಿಮ್ಮ ಸಂಸಾರ ಶಾಂತಿ ಸಂತೋಷದಿಂದ ಇರುತ್ತದೆ ಚಾಣಕ್ಯರು ಹೀಗೆ ಹೇಳುತ್ತಾರೆ ಬನ್ನಿ ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಲ್ಲೇ ನೋಡ್ತಾ ಹೋಗಿ ಹಾಗೆ ಪಟ್ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿಬೇಡಿ ವೀಕ್ಷಕರೇ ಆಚಾರ್ಯ ಚಾಣಕ್ಯನು ತನ್ನ ಸದ್ಗುಣಗಳಿಂದ ಸಾಮಾನ್ಯ ಹುಡುಗನನ್ನು ಚಕ್ರವರ್ತಿ ಚಂದ್ರಗುಪ್ತನನ್ನಾಗಿ ಮಾಡಿದನು ತನ್ನ ನೀತಿಗಳ ಪ್ರಕಾರ ಚಾಣಕ್ಯನು ವೈಯಕ್ತಿಕ ಜೀವನ ಉದ್ಯೋಗ ವ್ಯವಹಾರ ಸಂಬಂಧ ಸ್ನೇಹ ಶತ್ರು ಮುಂತಾದ ಜೀವನದ ವಿವಿಧ ಅಂಶಗಳ ಬಗ್ಗೆ ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಆಚಾರ್ಯ ಚಾಣಕ್ಯನ ಪ್ರಕಾರ ಮಾನವ ಜೀವವು ಅಮೂಲ್ಯವಾಗಿದೆ ಈ ಜೀವನವನ್ನು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿಸಲು ಒಬ್ಬರು ಬಯಸಿದರೆ ಸದಾ ನೆನಪಿನಲ್ಲಿಡಬೇಕಾದ ಕೆಲವು ವಿಷಯಗಳಿಗೆ ಚಾಣಕ್ಯನು ಪುರುಷರ ಸಂಗಾತಿಗಳಾಗುವ ಮಹಿಳೆಯರ ಬಗ್ಗೆಯೂ ಮಾತನಾಡಿದ್ದಾನೆ ಅವರು ತಮ್ಮ ಜೀವನವನ್ನು ಸುಧಾರಿಸಲು ಯಾವ ಮಹಿಳೆಗೆ ಯಾವ ರೀತಿಯ ಲಕ್ಷಣಗಳಿರಬೇಕು ಎಂಬುದನ್ನು ತಿಳಿಸಿದ್ದಾನೆ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ ಮೊದಲನೆಯದಾಗಿ ಶಾಂತಿಯುತ ಮಹಿಳೆ ಲಕ್ಷ್ಮೀ ರೂಪ ಎನ್ನುತ್ತಾರೆ ಚಾಣಕ್ಯ ಆಚಾರ್ಯ ಚಾಣಕ್ಯನ ನೀತಿಯ ಪ್ರಕಾರ ಶಾಂತಿಯುತ ಮಹಿಳೆಯರನ್ನು ಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗುತ್ತದೆ ಅಂತಹ ಪರಿಸ್ಥಿತಿಯಲ್ಲಿ ಶಾಂತ ಮನಸ್ಸಿನ ಮಹಿಳೆ ಪುರುಷನ ಜೀವನದಲ್ಲಿ ಹೆಂಡತಿಯಾದರೆ ಅವಳು ಮನೆಯನ್ನು ಶಾಂತವಾಗಿರಿಸುವುದಲ್ಲದೆ ಕುಟುಂಬವನ್ನು ಶಾಂತಿ ಮತ್ತು ಸಂತೋಷದಿಂದ ತುಂಬುತ್ತಾಳೆ ಅಂತಹ ಮಹಿಳೆಯರು ಯಾವಾಗಲೂ ಕುಟುಂಬದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾರೆ ಇನ್ನು ಎರಡನೆಯದು ವಿದ್ಯಾವಂತ ಮತ್ತು ಸುಸಂಸ್ಕೃತ ಮಹಿಳೆ ಆಚಾರ್ಯ ಚಾಣಕ್ಯನ ಪ್ರಕಾರ ವಿದ್ಯಾವಂತ ಸದ್ಗುಣಶೀಲ ಸುಸಂಸ್ಕೃತ ಮಹಿಳೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹೆಂಡತಿಯಾಗಿ ಬಂದರೆ ಅವಳು ಪ್ರತಿ ಸಂದರ್ಭದಲ್ಲೂ ಕುಟುಂಬದ ಸಹಾಯಕಿ ಎಂದು ಸಾಬೀತುಪಡಿಸುತ್ತಾಳೆ ಅಂತಹ ಮಹಿಳೆಯರು ಆತ್ಮವಿಶ್ವಾಸ ಮಾತ್ರವಲ್ಲದೆ ಧೈರ್ಯದಿಂದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮರ್ಥರಾಗಿದ್ದಾರೆ ಆಚಾರ್ಯ ಚಾಣಕ್ಯನ ಪ್ರಕಾರ ಅಂತಹ ಸೌಮ್ಯ ಮಹಿಳೆಯನ್ನು ಮದುವೆಯಾದ ಪುರುಷನು ಎಂತೆಂದಿಗೂ ಸಂತೋಷದಿಂದ ಬದುಕುತ್ತಾರೆ ಅಂತಹ ಮಹಿಳೆಯರಿಗೆ ಸಮಾಜದಲ್ಲಿ ಗೌರವವಿದೆ ಇಷ್ಟಲ್ಲದೆ ಅವರು ತಮ್ಮ ಪೋಷಕರು ಮತ್ತು ಅತ್ತೆ ಮಾವಂದಿರನ್ನು ಸಹ ಗೌರವದಿಂದ ನೋಡಿಕೊಳ್ಳುತ್ತಾರೆ ಇನ್ನು ಮೂರನೆಯದು ಸೀಮಿತ ಇಚ್ಛಾಶಕ್ತಿ ಹೊಂದಿರುವ ಮಹಿಳೆಯರು ಆಚಾರ್ಯ ಚಾಣಕ್ಯನ ಪ್ರಕಾರ ಆಚಾರ್ಯ ಚಾಣಕ್ಯನ ಪ್ರಕಾರ ಪರಿಸ್ಥಿತಿಗೆ ಅನುಗುಣವಾಗಿ ತಮ್ಮ ಇಚ್ಛೆಯನ್ನು ಹೇಗೆ ಬದಲಾಯಿಸಬೇಕೆಂದು ತಿಳಿದಿರುವ ಮಹಿಳೆಯರು ಅತ್ಯುತ್ತಮ ಹೆಂಡತಿಯರು ಎಂದು ಸಾಬೀತುಪಡಿಸುತ್ತಾರೆ ಅಂತಹ ಮಹಿಳೆಯರು ತಮ್ಮ ಗಂಡಂದಿರು ಮತ್ತು ಕುಟುಂಬ ಸದಸ್ಯರನ್ನು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಮತ್ತು ಸರಿಯಾದ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸಿದ್ದಾರೆ ಅವರ ಸೀಮಿತ ಆಸೆಗಳಿಂದಾಗಿ ಕುಟುಂಬವು ಸಹ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕುವುದಿಲ್ಲ ಇದು ಇಡೀ ಕುಟುಂಬಕ್ಕೆ ಪ್ರಯೋಜನವನ್ನು ನೀಡುತ್ತದೆ ಭಾವನಾತ್ಮಕ ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಅವಲಂಬಿಸಬಹುದಾದ ಮಹಿಳೆಯರು ಹೆಂಡತಿಯಾದರೆ ಆ ಸಂಸಾರ ಅತ್ಯುತ್ತಮವಾಗಿರುತ್ತದೆ ಪತ್ನಿ ಎಲ್ಲ ವಿಷಯದಲ್ಲಿಯೂ ಸಹಕರಿಸಬೇಕೆಂದು ಬಯಕೆಯನ್ನು ಹೊಂದಿರುತ್ತಾರೆ ಇಂದಿನ ಕಾಲದಲ್ಲಿ ಮಹಿಳೆಯರು ಮನೆಯ ಕೆಲಸಗಳನ್ನು ನಿರ್ವಹಿಸಲು ಎನ್ನುವ ಭಾವನೆ ಇತ್ತು ಆದರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆಯರು ತಮ್ಮ ಸಾಮರ್ಥ್ಯ ತೋರಿಸಿದ್ದಾರೆ ಹೌದು ವೀಕ್ಷಕರೇ ಚಾಣಕ್ಯನು ಪುರುಷರ ಸಂಗಾತಿಗಳಾಗುವ ಮಹಿಳೆಯರ ಬಗ್ಗೆಯೂ ಮಾತನಾಡಿದ್ದಾನೆ ಅವರು ತಮ್ಮ ಜೀವನವನ್ನು ಸುಧಾರಿಸಲು ಯಾವ ಮಹಿಳೆಗೆ ಯಾವ ರೀತಿಯ ಲಕ್ಷಣಗಳಿರಬೇಕು ಎಂದು ಕೂಡ ತಿಳಿಸಿದ್ದಾರೆ ನೋಡಿದ್ರಲ್ಲ ವೀಕ್ಷಕರೇ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೈ ಹಿಂದ್ ಜೈ ಕರ್ನಾಟಕ